ಗೋಡೆ ಇರದ ಸೂರಲಿ ನಾವೇಕೆ, ಭೇಟಿಯಾದ ಜಾಗಕ್ಕೆ ಗುರುತೇಕೆ, ಒಲವೇ ಇರದ ನಿನ್ನಲಿ ನಾನೇಕೆ. ಇದ್ಬುಡೆ ಇದ್ಬುಡೆ ನಿನ್ನಷ್ಟಕ್ ನಿನ್ನಿದ್ಬುಡೆ ಕೇಳೆ, ಇದ್ಬುಡೆ ಇದ್ಬುಡೆ ನಿನ್ನಷ್ಟಕ್ ನೀನಿದ್ಬುಡೆ ಕೇಳೆ. ನೆನಪಿಲಿ ಆಡಾಯಿತು ಉಸಿರದೆ ಮಾತಾಯಿತು, ಆಡುವ ಮಾತು ಬರೀ ಯಾಕೆನ್ನು. ಕನಸುನು ದೂರಾಯಿತು ಬದುಕುನು ದೂರಾಯಿತು, ತಾಯಿಯೇ ಇಲ್ಲ ಮಗು ನಾನೇನು. ಜೀವವೇ ಹೋದ ಮೇಲೆ ದೇಹವು ಯಾರ ಪಾಲೆ, ಪ್ರೇಮದಿಂದಾನೆ ಆಗೋ ಈ ಸಾವು. ಇದ್ಬುಡೆ ಇದ್ಬುಡೆ ನಿನ್ನಷ್ಟಕ್ ನಿನ್ನಿದ್ಬುಡೆ ಕೇಳೆ, ಇದ್ಬುಡೆ ಇದ್ಬುಡೆ ನಿನ್ನಷ್ಟಕ್ ನಿನ್ನಿದ್ಬುಡೆ ಕೇಳೆ. ಗೋಡೆ ಇರದ ಸೂರಲಿ ನಾವೇಕೆ, ಭೇಟಿಯಾದ ಜಾಗಕ್ಕೆ ಗುರುತೇಕೆ, ಒಲವೇ ಇರದ ನಿನ್ನಲಿ ನಾವೇಕೆ. ಮನಸ್ಸೆಲ್ಲ ಮಂದಾರವೇ ನೀ ನನಗೆ ಬಂಗಾರವೇ, ಜೋಡಿ ಅಂದ್ಯಲ್ಲ ನೋಡುವ ಮುನ್ನ. ನೀರಲ್ಲಿ ಹರಿದಾಡುವ ಮೀನಿಗೆ ಉಸಿರೋದರೆ ಬಾಳುವ ಮಾತು ಅದು ಸಾಧ್ಯನ. ಜೀವನ ಯಾಕೆ ಬೇಕು ಅನ್ನುವ ಮಾತೇ ಸಾಕು, ನಿಂತಲ್ಲೇ ನೋಡು ಇನ್ನು ನೀನೆಂದು. ಇದ್ಬುಡೆ ಇದ್ಬುಡೆ ನಿನ್ನಷ್ಟಕ್ ನಿನ್ನಿದ್ಬುಡೆ ಕೇಳೆ, ಇದ್ಬುಡೆ ಇದ್ಬುಡೆ ನಿನ್ನಷ್ಟಕ್ ನಿನ್ನಿದ್ಬುಡೆ ಕೇಳೆ. ಗೋಡೆ ಇರದ ಸುರಲಿ ನಾವೇಕೆ, ಭೇಟಿಯಾದ ಜಾಗಕ್ಕೆ ಗುರುತೇಕೆ, ಒಲವೇ ಇರದ ನಿನ್ನಲಿ ನಾನೇಕೆ. ಇದ್ಬುಡೆ ಇದ್ಬುಡೆ.